ಸೂಕ್ಷ್ಮಾತಿ ಸೂಕ್ಷ್ಮ ವಸ್ತುವನ್ನ ಭೂತ ಅಂತ ಅರ್ಥ ಇದೆ.
ಹ್ಮ್ ಹ್ಮ್
ನಮ್ಮ ಕಣ್ಣಿಗೆ ಏನು ಕಾಣ್ತಾ ಇಲ್ಲ, ಆದರೆ ಅದರ ಚಲನೆ ಇದೆ, ಅದರ ಶಕ್ತಿ ಇದೆ, ನಿಗೂಢವಾಗಿ ಅದು ಮನುಷ್ಯರುಗಳನ್ನು ಆಳ್ತಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಯಾವುದೋ ಒಂದು ಶಕ್ತಿ, ಅದನ್ನು ನಾವು ದೈವಿ ಶಕ್ತಿ ಅಂದರೆ ಅದು ಕಣ್ಣು ಕಾಣೋದಿಲ್ಲ, ದುಷ್ಟಶಕ್ತಿ ಅಂದ್ರೂ ಅದು ಕಣ್ಣು ಕಾಣೋದಿಲ್ಲ.
ಹ್ಮ್ ಹ್ಮ್ ಹೌದು.
ಯಾವಾಗ ನಮ್ಮ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಒಂದು ಶಕ್ತಿ ಇದೆಯೋ, ಮನುಷ್ಯನಿಗೆ ತೊಂದರೆ ಮಾಡ್ತಕ್ಕಂಥ ಶಕ್ತಿ ಏನಿದೆಯೋ ಅದನ್ನು ಭೂತ ಅಂತ ಕರಿತೀವಿ.
ಹ್ಮ್ ಹ್ಮ್
ಮೋಹಿನಿಗಳಲ್ಲಿ ನವಮೋಹಿನಿಗಳು ಗುಂಪು.
ಹ್ಮ್
ಈ ಗುಂಪುಗಳೇನಾಗ್ತದೆ, ದುಷ್ಟಶಕ್ತಿಗಳ ಸಮೂಹ ಗುಂಪುಗಳೇನಾಗ್ತದೆ, ಅದು ಯಾವುದಾದ್ರೂ ಒಂದು ಗುಂಪನ್ನ, ಒಂದು ಆತ್ಮವನ್ನು ಆವಾಹನೆ ಮಾಡ್ಕೊತಾರೆ.
ಹ್ಮ್ ಓಕೆ, ಅಂದರೆ ಆತ್ಮ ಒಂದು ಯಾವುದೋ ಒಂದು ಆತ್ಮ ಬೇಕಾಗುತ್ತೆ ಅಲ್ಲಿ.
ಹೌದು, ಯಾವುದೋ ಒಂದು ದುಷ್ಟಶಕ್ತಿ ಆತ್ಮನ,
ಹ್ಮ್ ಹ್ಮ್ ಅಂದರೆ ಇವ್ರು ಮಾಡೋ ಹೇಳೋ ಕೆಲಸನ ಹೋಗಿ ಮಾಡೋದಕ್ಕೋಸ್ಕರ ಆತ್ಮ ಬೇಕಾಗ್ತದೆ.
ಹೌದು, ಬೇಕೇ ಬೇಕು.
ಹಾಂ, ಈ ಆತ್ಮಗಳನ್ನ ಎಲ್ಲಿ ಸಂಪಾದನೆ ಮಾಡ್ಕೋತಾರೆ?
ಈಗ ಆತ್ಮಗಳು ಸಂಪಾದನೆ ಮಾಡಬೇಕಂದ್ರೆ ಈಗ ಎಲ್ಲಾದರೂ ನೋಡಿ, ಒಂದಷ್ಟು ಅನ್ನ ಹಾಕಿ ಹಟ್ಟಿನಲ್ಲಿ, ಅಲ್ಲಿ ಕಾಗೆ ಯಾವುದು ಇಲ್ಲ ಅಂದ್ಕೊಳ್ಳಿ, ಅನ್ನ ಹಾಕಿ ಕಾಗೆ ಬರ್ತದೆ.
ಹಾಂ ಹ್ಞೂ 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 ಹ್ಞೂ
ಅಲ್ಲೆಲ್ಲಿ ಇರುವೆ ಇಲ್ಲ ಅನ್ನಿ, ಬೆಲ್ಲ ಹಾಕಿ 10 ನಿಮಿಷಕ್ಕೆ ಇರುವೆ ಬರ್ತದೆ.
ಹ್ಞೂ ಹ್ಞೂ
ಅದೆಲ್ಲಿಂದ ಬರ್ತದೆ? ಅದು ಜೀವಿ ಇರೋಂಥದ್ದು, ಪ್ರಾಣ ಇರೋಂಥದ್ದು, ನಮ್ಗೆ ಗೊತ್ತಿರೋಂಥದ್ದೇ, ಎಲ್ಲಿಂದ ಬರ್ತದೆ ಅಂತದ್ದು ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಇರುವೆಗೆ ವಾಸನೆ ನೋಡಿ ಬರ್ತದೆ, ಕಾಗೆ ದೃಷ್ಟಿಯಿಂದ ನೋಡ್ತದೆ.
ಹ್ಞೂ ಹ್ಞೂ ಹ್ಞೂ
ಕಾಗೆ ವಾಸನೆ ಹೋಗಲ್ಲ, ದೃಷ್ಟಿ, ಕಾಗೆ ಕಣ್ಣು ಅಷ್ಟು ದೃಷ್ಟಿ ಅದಕ್ಕೆ.
ಕಣ್ಣು, ಕಾಗೆ ಕಣ್ಣು ಅಂತೀವಿ, ತುಂಬ ಚೆನ್ನಾಗಿರುತ್ತೆ, ಶಾರ್ಪ್. ಹಾಂ,
ಎಷ್ಟು ದೂರದಲ್ಲಿ ನೀವು ಊಟ ಹಾಕಿದ್ರು ಕೂಡ ಕೆಲವು ಪ್ರಯೋಗಗಳು ಮಾಡುವಾಗ ಮೈ ಮೇಲೆ ಬಟ್ಟೆ ಇರೋದಿಲ್ಲ ಕೆಲವು ಪೂಜೆಗಳಿಗೆ.
ಕಾಣುತ್ತೆ. ಹ್ಞೂ ಯಾರೋ ಪೂಜಾರಿ, ಯಾರೋ ಈ ಒಂದು ಮಾಂತ್ರಿಕನಿಗೆ.
ಹೌದು, ಮಾಂತ್ರಿಕರಿಗೆ ಏಕಾಂತವಾಗಿ ಏಕಾಂಗಿ ಇರ್ತಾರೆ ಕೆಲವು ಪೂಜೆಗಳಿಗೆ.
ಹ್ಞೂ ಹ್ಞೂ ಓಕೆ ಓಕೆ, ಯಾವ ಥರದ ಪೂಜೆ ಇದು?
ಇದು ಬಂದು
ಹ್ಞೂ
ದೊಡ್ಡ ದೊಡ್ಡ ಕೆಲಸಗಳು ಮಾಡಿಸ್ತಾರೆ,
ಹ್ಞೂ
ಆ ಶಕ್ತಿನ ಅಲ್ಲಿ ಕೊಟ್ಟು ಕಳಿಸ್ತಾರೆ.
ಹ್ಞೂ
ಕರೆಕ್ಟಾಗಿ ಅದಕ್ಕೆ ಜಾಗ ಹೇಳಿ, ಇಂಥ ಅಡ್ರೆಸ್ ಹೇಳಿ, ಹಿಂಗೆ ಆಗಬೇಕು ಹಿಂಗೆ ಹೋಗ್ಬೇಕು ಅಂತಂದು ಹೇಳಿ ಅದನ್ನು ಪ್ರಯೋಗ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಖುಷಿ ಮಾಡ್ತಾರೆ.
ಹ್ಞೂ
ಖುಷಿ ಮಾಡಿದಾಗ ಸರ್ವಸಾಮಾನ್ಯವಾಗಿ ಅದ್ರ ಮಂತ್ರಗಳು ಹೆಂಗಿರ್ತದೆ ಅಂದರೆ, ಮಂತ್ರಗಳು ನಾವು ಹೇಳೋಕೆ ಆಗೋದಿಲ್ಲ.
ಹ್ಞೂ
ಈಗ ಎಲ್ಲರನ್ನೂ ನಾವು ಬಿಚ್ಚಿ ತೋರಿಸ್ಕೋಬಾರ್ದು, ಅದಕ್ಕೊಂದು ಸ್ಥಾನಮಾನ ಇರುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಅವ್ರ ಶಕ್ತಿ ಮೀರಿ ಸೌಂಡ್ ಇರುತ್ತೆ,
ಹ್ಞೂ ಓಕೆ. ಹ್ಞೂ
ಮೈ ಮೇಲೆ ಬಟ್ಟೆ ಇರೋದಿಲ್ಲ, ಶಕ್ತಿ ಮೀರಿ ಇರುತ್ತೆ.
ಹ್ಞೂ ಹ್ಞೂ
ಯಾವ ಥರ ಅಂದರೆ ತುಂಬ ಭಯಂಕರವಾಗಿ ಆ ಸೌಂಡು, ಅದನ್ನು ಕರಿಯೋದು.
ಪೂಜೆ ಇರುತ್ತೆ. ಹಾಂ ಹಾಂ.
ಅದು ಬಂದ ತಕ್ಷಣವೇ ಸಿಗ್ನಲ್ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಬಂದ ತಕ್ಷಣವೇ ಅದಕ್ಕೆ ಊಟ ಉಪಚಾರ ಅನ್ನೋದು ರೆಡಿ ಮಾಡಿರ್ಬೇಕು ಮುಂಚೆನೆ.
ರೆಡಿ ಮಾಡಿರಬೇಕು. ಹಾಂ, ಏನು ಕೊಟ್ಟಿರ್ತಾರಂತ? ಓಕೆ, ಊಟ.
ಆ ಊಟ ದುಷ್ಟಶಕ್ತಿಗಳಿಗೆ ಪ್ರಿಯವಾದ ಊಟ ರಕ್ತ.
ಹ್ಞೂ <laughs>
ಕಲ್ಲು ಯಾಕೆ ಕದ್ಲೋದಿಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಕದಲಲ್ಲ ಅನ್ನೋರು ನಾನು ಹೇಳೋ ಕಲ್ಲು ತಂದು ನನ್ನ ಕೈ ಕೊಡಲಿ,
ಹ್ಞೂ ಹ್ಞೂ
ಎಷ್ಟು ದೂರ ಇಡು ಅಂತ ಹೇಳಿ ಅಷ್ಟು ದೂರ ಇಡ್ತೀನಿ,
ಹ್ಞೂ
ಅಲ್ಲಿ ಕದಲಿಸ್ತೀನಿ.
ಇಲ್ಲೇ ಇಲ್ಲಿಂದ.
ಹೌದು,
<laughs> ಅಂದರೆ ಹ್ಞೂ ಹ್ಞೂ
ಟೈಮಿಂಗ್ ಸಿಕ್ಕಲಿ, 5 ಸೆಕೆಂಡ್ ಕದಲ್ಸು ಅಂತ, 10 ಸೆಕೆಂಡ್ ಅವ್ರು ಹೇಳ್ದಂಗೆ ಕೇಳ್ತೀನಿ.
ಹ್ಞೂ <laughs> ಅವ್ರು ಯಾವ ಟೈಮ್ಗೆ ಹೇಳ್ತಾರೋ ಆ ಟೈಮ್ಗೆ.
ಹಾಂ, ಎಷ್ಟು ಸೆಕೆಂಡ್ಗೆ ಅವ್ರು 3 ಚಿಟಿಕೆ ಹಾಕಷ್ಟೊತ್ತಿಗೆ ಕದಲ್ಬೇಕಾ, ಅಲ್ಲೇ ಕರೆಂಟ್ ಕದಲ್ತದೆ.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ Swadesh Media ವೀಕ್ಷಕರಲ್ಲಿ ನಾನು ಖುಷಿ ಖುಷಿಯಾಗಿ ನಿಮ್ಗೆ ವಂದಿಸ್ತಾ, ನನ್ನ ವಿಡಿಯೋಗಳನ್ನು ನೀವು ಆಧರಿಸಿ ತುಂಬ ಜನ ಕಷ್ಟಗಳನ್ನು ಹೇಳ್ಕೊಳ್ತೀರಿ, ತುಂಬ ಜನಕ್ಕೆ ನಾನು ಸಕ್ಸಸ್ ಕೊಟ್ಟಿದ್ದೀನಿ. ಇದೇ ರೀತಿಯಲ್ಲೇ ನಿಮ್ಮ ಸೇವೆಯಲ್ಲೇ ನಾನು ಇದ್ಕೋಬೇಕನ್ನೋದು ನನ್ನ ಆಸೆ. ನಿಮ್ಮ ಕಷ್ಟನೇ ನನ್ನ ಧ್ಯೇಯ, ನಿಮ್ಮ ಕಷ್ಟಗಳನ್ನು ತೀರಿಸೋದೇ ನನ್ನ ಜೀವನ ಅಂದ್ಕೊತೀನಿ. ನನ್ನ ಎಪಿಸೋಡ್ಗಳನ್ನು ಇದೇ ರೀತಿ Swadesh Media ದಲ್ಲಿ ಗಮನಿಸ್ತಾ ಇರಿ ಅಂತ ಹೇಳ್ತಾ ವಂದಿಸ್ತೀನಿ.
muniswamy, ಈಗ ಸ್ಪೆಷಲಿ ನೀವು bhoota vaidya, ಈ ಆಯುರ್ವೇದ ಬಗ್ಗೆನೂ ನಿಮಗೆ ನಾಲೆಡ್ಜ್ ಇದೆ, ಕೊಟ್ಟಿದ್ದೀರ ಆ ಥರದ ಆಯುರ್ವೇದಿಕ್ ವಿದ್ಯೆಗಳು.
ಹಾಂ ಹ್ಞೂ
ಸ್ಪೆಷಲಿ ನಿಮ್ಮ ತಾತವರು ಈ ವಿದ್ಯೆನ ಸಂಪಾದನೆ ಮಾಡಿದ್ರು, ಕೆಲವೊಂದಷ್ಟು ವಸ್ತುಗಳು ನಿಮ್ಗೆ ಬಿಟ್ಟೋದ್ರು, ಕೆಲವೊಂದಷ್ಟು ತಾಳೆಗರಿಗಳು ಎಲ್ಲ ಇಟ್ಕೊಂಡು ಅದನ್ನೇ ನೀವು ಮುಂದುವರ್ಸ್ಕೊತ ಬಂದಿದ್ದೀರಾ.
ಹ್ಞೂ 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 ಹ್ಞೂ
ಈ ಭೂತ ವೈದ್ಯದಲ್ಲಿ ನಮಗೆ ಸಾಕಷ್ಟು ಕುತೂಹಲ ಇದೆ.
ಹ್ಞೂ
ಸ್ಪೆಷಲಿ ಆತ್ಮಗಳು ಎಲ್ಲೋ ಒಂದು ರೀತಿ ಮಶಾಣದಲ್ಲಿ ಯಾವುದೋ ಒಂದು ತೊಂದರೆಗಳಾಗ್ತವೆ, ಎಲ್ಲೋ ಮೂರು ದಾರಿನಲ್ಲಿ ಸಮಸ್ಯೆಗಳಾಗ್ತವೆ, ಮತ್ತು ಯಾವುದೋ ಒಂದಷ್ಟು ಪ್ರಯೋಗಗಳಾಗ್ತವೆ.
ಹ್ಞೂ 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 ಹ್ಞೂ
ಇವೆಲ್ಲ ಕಣ್ಣಿಗೆ ಏನೂ ಕಾಣಲ್ಲ, ಎಲ್ಲ ಒಂದು ರೀತಿ ಭೂತ ವಿಚಾರಗಳು.
ಹ್ಞೂ
ಇದ್ರ ಬಗ್ಗೆ ನಮ್ಗೆ ಎಷ್ಟು ಕೇಳಿದ್ರೂ ಸಮಾಧಾನ ಆಗಲ್ಲ, ಮತ್ತು ಅರ್ಥನೂ ಆಗಲ್ಲ.
ಹ್ಞೂ ಹ್ಞೂ
ಇದು ಹೆಂಗೆ ಅದು ಹೆಂಗೆ, ತಿರ್ಗಾ ಒಂದಷ್ಟು ಪ್ರಶ್ನೆಗಳು ಬರ್ತಾನೆ ಇರ್ತವೆ.
ಹ್ಞೂ ಹ್ಞೂ
ಸೊ ನಿಮ್ಮ ಹತ್ರ ನಾನು ಕೇಳೋದೇನೆಂದರೆ, ಕೆಲವೊಂದು ಅಮಾವಾಸ್ಯೆಗಳಲ್ಲಿ ಕೆಲವೊಂದಷ್ಟು ಪ್ರಯೋಗಗಳು ನಡೀತಾವಲ್ಲ, ಅವು ತುಂಬ ಡೇಂಜರ್ ಇರ್ತವೆ.
ಹ್ಞೂ ಹೌದು.
ಕೆಲವೊಂದು ಗ್ರಹಣ ಕಾಲಗಳಲ್ಲಿ ತುಂಬ ಈ ಥರದ್ದು ದುಷ್ಟಶಕ್ತಿಗಳನ್ನ ಬಳಸ್ಕೊಂಡು ಸಾಕಷ್ಟು ಪ್ರಯೋಗಗಳು ಮಾಡಾಕ್ತಾರೆ.
ಹ್ಞೂ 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 ಹ್ಞೂ
ಯಾರೋ ಒಬ್ಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಕೋಟಿ ಕೋಟಿ ವ್ಯವಹಾರ ಇರೋರು, ಕಂಪ್ನಿಗಳನ್ನೇ ಮುಚ್ಚಾಕ್ಸೋ ಅಷ್ಟು ಶಕ್ತಿ ಯಾವತ್ತೂ ಉದ್ಭವ ಮಾಡಿ ಪ್ರಯೋಗಗಳು ಮಾಡಿ ಅಂಥ ಕಂಪ್ನಿಗಳನ್ನೇ ಲಾಸ್ ಮಾಡ್ತಾರೆ.
ಹ್ಞೂ
ಸೊ ಈ ಥರದ ಕೇಸುಗಳು ಸಾಕಷ್ಟು ಕಂಪ್ನಿಗಳು ಮುಚ್ಚೋಗಿರೋವು ನಮ್ಮ ಗಮನಕ್ಕೆ ನಾವು ನೋಡ್ತೀವಿ.
ಹ್ಞೂ
ತುಂಬ ಮೇಯ್ನ್ ಮೇಯ್ನು ಸ್ಥಳಗಳಲ್ಲಿರುವಂಥ ಒಂದಷ್ಟು ಫ್ಯಾಕ್ಟ್ರಿಗಳು, ಕಂಪ್ನಿಗಳು ಮುಚ್ಚೋಗಿರ್ತವೆ.
ಹ್ಞೂ ಹ್ಞೂ
ಸೊ ಅದರದ್ದು ಹಿಂದೆ ಏನಪ್ಪ ಕಾರ್ಯಗಳಾಗವೆ ಅಂದರೆ, ಯಾರೋ ಪ್ರಯೋಗ ಮಾಡವ್ರೆ, ಏನೋ ಒಂದಷ್ಟು ಮಾಡಿಬಿಟ್ಟವ್ರೆ ಇಲ್ಲಿ, ಹಾಗಾಗಿ ನಮ್ಮದೇನು ಬಿಸ್ನೆಸ್ ನಡೀತಾ ಇಲ್ಲ, ಕೋಟಿ ಕೋಟಿಗಿದ್ದವ್ರು ನಾವು ಇವಾಗೆಲ್ಲ ಲಾಸ್ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಖಾಲಿ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಂಥವೆಲ್ಲನೂ ನಮಗೆ ಕಾಣಿಸ್ತವೆ, ಕೇಳಿದ್ದೀವಿ.
ಹ್ಞೂ
ಸೊ ಈ ಒಂದು ವಿಚಾರಗಳಲ್ಲಿ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಈ ಒಂದು ಭೂತ ವೈದ್ಯದಲ್ಲಿ, ಯಾವೆಲ್ಲ ಪ್ರಯೋಗಗಳಲ್ಲಿ ಎಷ್ಟು ಡ್ಯಾಮೇಜ್ಗಳಾಗ್ತವೆ, ಇದನ್ನು ತಿಳಿಸಿ ಹೆಂಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಹ್ಞೂ ಹ್ಞೂ ವಿಚಾರ ಇದು ನಾವು ಹೇಳಕ್ಕೆ ಹೋದರೆ
ಹ್ಞೂ
bhoota vaidya ಅನ್ನೋ ಪದಕ್ಕೆ ಅರ್ಥ ಮೊದಲನೇದಾಗಿ
ಹ್ಞೂ ಹ್ಞೂ ಹ್ಞೂ
ಭೂತ ಅಂದರೆ ಏನು ಅನ್ನೋದಕ್ಕೆ ನಾನು ಅರ್ಥ ಹೇಳ್ತೀನಿ.
ಹ್ಞೂ
ಸೂಕ್ಷ್ಮಾತಿ ಸೂಕ್ಷ್ಮ ವಸ್ತುವನ್ನ ಭೂತ ಅಂತ ಅರ್ಥ ಇದೆ.
ಹ್ಞೂ ಹ್ಞೂ
ಅದು ಕಣ್ಣಿಗೆ ಕಾಣದೇ ಇರುವಂಥ ವಸ್ತು ಅಂದ್ಕೊಳ್ಳೋಣ.
ಹ್ಞೂ
ಅದು ವಸ್ತು ಆಗ್ಬೋದು, ಅದು ಒಂದು ಜೀವಿ ಆಗಿರ್ಬೋದು.
ಹ್ಞೂ
ನಮ್ಮ ಕಣ್ಣಿಗೆ ಏನೂ ಕಾಣ್ತಾ ಇಲ್ಲ, ಆದರೆ ಅದರ ಚಲನೆ ಇದೆ, ಅದರ ಶಕ್ತಿ ಇದೆ, ನಿಗೂಢವಾಗಿ ಅದು ಮನುಷ್ಯರುಗಳನ್ನು ಆಳ್ತಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಯಾವುದೋ ಒಂದು ಶಕ್ತಿ, ಅದನ್ನು ನಾವು ದೈವಿ ಶಕ್ತಿ ಅಂದರೆ ಅದು ಕಣ್ಣು ಕಾಣೋದಿಲ್ಲ, ದುಷ್ಟಶಕ್ತಿ ಅಂದ್ರೂ ಅದು ಕಣ್ಣು ಕಾಣೋದಿಲ್ಲ.
ಹ್ಞೂ ಹ್ಞೂ ಹೌದು.
ಯಾವಾಗ ನಮ್ಮ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಒಂದು ಶಕ್ತಿ ಇದೆಯೋ, ಮನುಷ್ಯನಿಗೆ ತೊಂದರೆ ಮಾಡ್ತಕ್ಕಂಥ ಶಕ್ತಿ ಏನಿದೆಯೋ ಅದನ್ನು ಭೂತ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅದು ಮನುಷ್ಯನಿಗೆ ತೊಂದರೆ ಮಾಡುತ್ತೆ.
ಹ್ಞೂ
ಈ ಭೂತ ಪ್ರೇತ,
ಹ್ಞೂ
ಭೂತ ಯಾವುದು, ಪ್ರೇತ ಯಾವುದು, ಗ್ರಹ ಯಾವುದು, ಯಕ್ಷಿಣಿ ಯಾವುದು,
ಹಾಂ, ಎರಡು ಥರ, ಎರಡು ಮೂರು ಥರ ಸಿಗ್ತಾವೆ. ಹಾಂ, ಒಂದೊಂದು ವಿಚಿತ್ರ.
ಅಷ್ಟಗ್ರಹಗಳು ನವಗ್ರಹಗಳು ಆಕಾಶದಲ್ಲಿ ತನ್ನ ಕಕ್ಷದಲ್ಲಿ ಸುತ್ತುತ್ತಿದ್ದಾವೆ.
ಹಾಂ ಹ್ಞೂ
ಶಾಸ್ತ್ರಗಳಲ್ಲಿ ಏನು ಹೇಳ್ತಿದೆ ಅಂದರೆ, bhoota vaidya ದ ಶಾಸ್ತ್ರಗಳಲ್ಲಿ ಕೆಲವು ಜನಗಳ ಹತ್ರ ಇರ್ತಕ್ಕಂಥ ಗ್ರಂಥಗಳು ಇನ್ನೊಬ್ಬರ ಹತ್ರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ವಂಶದ ಪಾರಂಪರ್ಯದಲ್ಲಿ ಒಬ್ಬೊಬ್ಬರು ಒಂದೊಂದು ರಚನೆ ಮಾಡಿಕೊಂಡಿದ್ದಾರೆ. ಅಲ್ಲಿ ಪೂರ್ವದಿಂದ ಬರ್ತಕ್ಕಂಥ ಸ್ಟೋರಿಗಳನ್ನ ಅವರು ಅದನ್ನು ಆಧಾರವಾಗಿ ಇಟ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ
ಸತ್ಯಕಾಲದಲ್ಲಿ
ಹ್ಞೂ
ಪೆನ್ನು ಪೇಪರೇ ಕಷ್ಟ ಅಂದಾಗ ತಾಮ್ರ ಲಿಪಿಗಳು ನೋಡಿದ್ದೀವಿ,
ಹ್ಞೂ ಹ್ಞೂ
ಕಂಚಿನ ಲಿಪಿಗಳು ನೋಡಿದ್ದೀವಿ.
ಹ್ಞೂ
ತಾಮ್ರ ಎಲ್ಲಿಂದ ಬಂತು ಅಂತ ಅನಾದಿ ಕಾಲದಲ್ಲಿ ಅಂತಂದು ಪ್ರಶ್ನೆ ಹಾಕ್ಕೊಂಡ್ರೆ ಯಾರಾದರೂ ಆ ಪ್ರಶ್ನೆಗೆ ಉತ್ತರ ತಾಮ್ರ ತಯಾರು ಮಾಡೋದು ನಾನು ಹೇಳ್ತೀನಿ ಮಾಡಿ.
ಹ್ಞೂ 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 ಹ್ಞೂ
ಆ ರೀತಿ ತಾಮ್ರ ತಯಾರು ಮಾಡ್ತಾಯಿದ್ರು, ಒರಿಜಿನಲ್ ತಾಮ್ರ.
ಹ್ಞೂ
ಆ ತಾಮ್ರಕ್ಕೆ ಬೆಸ್ಕು ಅಂಟಲ್ಲ,
ಹ್ಞೂ ಹ್ಞೂ
ಆರಾಮಾಗಿ ಚಿನ್ನಕ್ಕೆ ಮಿಕ್ಸ್ ಆಗೋತದೆ.
ಓಕೆ.
100% ಚಿನ್ನಕ್ಕೆ ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ತಾಮ್ರ ಚಿನ್ನಕ್ಕೆ ಮಿಕ್ಸ್ ಮಾಡೋಕ್ಕೋದ್ರೆ ಚಿನ್ನ ಡೌನ್ ಆಗುತ್ತೆ.
ಓಕೆ.
ಯಾಕಂದರೆ ಈ ಚಿನ್ನದಲ್ಲಿ ಹಸಿರು ಅನ್ನೋದು ಬಣ್ಣ ಬರ್ತದೆ, ದೋಷ.
ಹ್ಞೂ ಹ್ಞೂ ಹ್ಞೂ
ತಾಮ್ರದಲ್ಲಿ ದೋಷನೇ ಹಸಿರು.
ಹ್ಞೂ
ಈಗ ಅದನ್ನು ಚಿನ್ನದಲ್ಲಿ ಈಗ ಈ ಥರ ಟೆಸ್ಟ್ ಮಾಡಿದ್ರೆ ಹಸ್ರಾಗಿ ನೀರು ಬಂದರೆ ಅದು ದೋಷ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಚಿನ್ನದಲ್ಲಿ ತಾಮ್ರ ಇದೆ ಅಂತ ಕಂಡುಹಿಡಿತಾರೆ ಹಸಿರು ಬಂದರೆ.
ಹ್ಞೂ ಹ್ಞೂ
ಈಗ ನಾನು ಹೇಳೋಂಥ ಯಾವಾಗಾದರೂ ಅದ್ರ ವಿಚಾರ ಹೇಳ್ತೀನಿ, ಬೇಕಾದರೆ ಮಾಡಿ ಬಿಡೋಣ.
ಹ್ಞೂ ಹ್ಞೂ
ಯಾರಿಗಾದ್ರೂ ಉಪಯೋಗ ಆದರೆ ಅದು ವಾದದಲ್ಲಿ ಬರ್ತದೆ, ರಸವಿದ್ಯೆಯಲ್ಲಿ ಬರ್ತದೆ.
ಹ್ಞೂ ಹ್ಞೂ ಓಕೆ.
ಚಿನ್ನ ತಯಾರ ಮಾಡು, ಬೆಳ್ಳಿ ತಯಾರ ಮಾಡು, ತಾಮ್ರ ತಯಾರ ಮಾಡು, ಕಂಚು ತಯಾರ ಮಾಡು, ಕಬ್ಬಿಣ ಯಾವ ಥರ ಅದಿರು ತಗೊಂಡು ತಯಾರು ಮಾಡೋದು ಬೇರೆ, ಇದು ರಸವಸ್ತುಗಳಲ್ಲಿ ತಯಾರು ಮಾಡೋದು ಬೇರೆ ತಾಮ್ರ.
ಹ್ಞೂ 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 ಹ್ಞೂ
ಹೀಗಾಗಿ ತಾಮ್ರವನ್ನು ತಯಾರ ಮಾಡಿ ಫಲಕಗಳು ಹೊಡೆದು ಅದರಲ್ಲಿ ಗ್ರಂಥಗಳನ್ನು ಬರೆದು ಲಿಪಿಗಳನ್ನ ತಯಾರು ಮಾಡಿ ಇಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಪೇಪರ್ ಇಲ್ಲ ಅವಾಗ. ಅಲ್ಲಿಂದ ಆಚೆ ಭುಜಪತ್ರೆ, ತಾಳೆಗರಿಗಳು.
ಹ್ಞೂ
ಈಗ ತಾಳೆಗರಿ ದೊಡ್ಡ ದೊಡ್ಡ ವಿಚಾರ ಬರೀಬೇಕಂದ್ರೆ ತಾಳೆಗರಿ ಚಿಕ್ಕ ಚಿಕ್ಕದಾಗಿರ್ತದೆ, ಅದು ಶಿಥಿಲವಾದರೆ ಹೊಟ್ಟೋಗ್ತದೆ.
ಹ್ಞೂ
ತಾಮ್ರ ಪಾತ್ರೆಗಳು ಚಿಲ್ಮಿಡಿಯೆಲ್ಲ ಏನೂ ಇಲ್ಲ.
ಹ್ಞೂ
ಆ ಥರ ಒರಿಜಿನಲ್ ತಾಮ್ರ ತಯಾರ ಮಾಡಿ ಬರೆದಿರ್ತಕ್ಕಂಥ ಗ್ರಂಥಗಳಿದ್ದಾವೆ.
ಹ್ಞೂ ಹ್ಞೂ
ಇಲ್ಲಿ ವಿದ್ಯೆಗಳನ್ನ ಆ ಥರ ಪಾರಂಪರಿಕವಾಗಿ ಅದನ್ನು ಸಾಧನೆ ಮಾಡ್ಕೊಂಡು ಬರೋದಕ್ಕೆ ಒರಿಜಿನಲ್ ಆಗಿ ಒಂದು ಕುಟುಂಬ, ಆ ಕುಟುಂಬದಲ್ಲಿ ಅವ್ರಿಗೆ ಆದಂಥ ಸೀಮಿತವಾದ ವಿದ್ಯೆ ಇದು.
ಹ್ಞೂ ಹ್ಞೂ
ಇದು ಇನ್ನೊಬ್ರಿಗೆ ತೋರಿಸ್ಕೊಡೋಂಥದ್ದಲ್ಲ.
ಹ್ಞೂ
ತೋರಿಸ್ಕೊಡೋಕೆ ಹೋದರೆ ಅದರಲ್ಲಿ ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ.
ಹ್ಞೂ
ಬೇಲಿನೇ ಎದ್ದು ಹೊಲ ಮೇಯೋ ಥರ ಆಗ್ಬಿಟ್ರೆ ಅದಕ್ಕೆ ಈ ವಿದ್ಯೆಗಳನ್ನ ಯಾರಿಗೂ ತೋರಿಸ್ಕೊಡೋಕೆ ಭಯ,
ಹ್ಞೂ ಕಷ್ಟ ಆಗುತ್ತೆ, ಹ್ಞೂ ಹ್ಞೂ
ಕಷ್ಟ ಆಗತ್ತೆ, ಮನಸ್ಸಿಗೆ ಕಷ್ಟ ಆಗತ್ತೆ. ಈಗ ನಾವಿರೋಷ್ಟು ನಿಖಂಟಾಗಿ, ನಾವಿರೋ ಇದ್ದಷ್ಟು ನಿಷ್ಠೆಯಿಂದ, ಭಯಭಕ್ತಿಯಿಂದ ಏನು ಮಾಡಬೇಕಿಲ್ಲ, ಲೋಕ ಕಲ್ಯಾಣಕ್ಕಿರೋಂಥ ವಿದ್ಯೆನ ನಾವು ಅದಕ್ಕೆ ಬಳಸಬೇಕು.
ಹ್ಞೂ
ಈಗ ಏನಾಗ್ತದೆ, ಯಾರಿಗಾದ್ರೂ ನಾವು ವಿದ್ಯಾದಾನ ಮಾಡಿದ್ವಿ ಅಂದ್ಕೊಳ್ಳಿ, ಅವರಲ್ಲಿ ಏನು ಗುಣಗಳಿರ್ತಾವೋ.
ಹಾಂ. ಅಂದರೆ ಈಗ ಮಧ್ಯರಾತ್ರಿಗಳಲ್ಲೇ ಏನಕ್ಕೆ ಈ ಒಂದು ವಿಚಾರಗಳಲ್ಲಿ bhoota vaidya ಹೆಚ್ಚಾಗಿ ಪ್ರಯೋಗಗಳನ್ನ ಬಳಸೋಕ್ಕೆ, ಪ್ರಯೋಗಗಳು ಮಾಡೋಕ್ಕೆ ಮಧ್ಯರಾತ್ರಿನ ಬಳಸ್ಕೊತಾರೆ?
ಇಲ್ಲಿ ಮಧ್ಯರಾತ್ರಿ ಅಂದಾಗ ಮಧ್ಯರಾತ್ರಿ ಯಾವತ್ತೂ ಮಧ್ಯರಾತ್ರಿಗಳನ್ನು ಬಳಸೋದಿಲ್ಲ.
ಹ್ಞೂ
ಅಮಾವಾಸ್ಯೆ ಮಧ್ಯರಾತ್ರಿ,
ಹ್ಞೂ
ಗ್ರಹಣ ಕಾಲಗಳ ಮಧ್ಯರಾತ್ರಿ,
ಹ್ಞೂ
ಭಾನುವಾರಗಳ ಮಧ್ಯರಾತ್ರಿ, ಇದಕ್ಕೆಲ್ಲ ದಿನಗಳು ಸಮಯಗಳು ತುಂಬ ಮುಖ್ಯವಾಗಿರೋದ್ರಿಂದ ಮಧ್ಯರಾತ್ರಿ ಅಂದಾಗ ಎಲ್ಲ ಜೀವ ಜಂತುಗಳನ್ನು ನಿದ್ರೆನಲ್ಲಿ ಹೋಗಿರ್ತವೆ.
ಹ್ಞೂ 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 ಹ್ಞೂ
ಆ ನಿದ್ರೆನಲ್ಲಿ ಹೋಗಿದ್ದಾಗ ಏನಾಗುತ್ತೆ, ಭಗವಂತನ ಒಂದು ಇಚ್ಛೆ ಪ್ರಕಾರ ಜೀವ ಜಂತುಗಳೆಲ್ಲನೂ ನಿದ್ರೆ ಹೋದಾಗ ಆತ್ಮಗಳೆಲ್ಲನೂ ಎಚ್ಚರ ಆಗಬೇಕು ಅಂತಿದೆ.
ಹ್ಞೂ ಹ್ಞೂ
ಜೀವ ಜಂತುಗಳು ನಿದ್ರೆ ಮಾಡೋದಕ್ಕೆ ನೈಟ್ ಕೊಟ್ಟಿದ್ದಾರೆ.
ಹ್ಞೂ
ಅದೇ ಏನು ಆತ್ಮಗಳು ದುಷ್ಟಶಕ್ತಿಗಳು ಏನಿರ್ಬೋದು, ಗ್ರಹಾದಿಗಳೇನಿರ್ಬೋದು, ಅಷ್ಟಗ್ರಹಗಳಂತ ಕರಿತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನವಗ್ರಹಗಳ ತಂಟೆ ಇಲ್ಲ. ಅಷ್ಟಗ್ರಹಗಳಂದರೆ ದುಷ್ಟಶಕ್ತಿಗಳಿಗೊಂದು ಗುಂಪು, ಮೋಹಿನಿಗಳಲ್ಲಿ ನವಮೋಹಿನಿಗಳು ಗುಂಪು.
ಹ್ಞೂ ಹ್ಞೂ
ಈ ಗುಂಪುಗಳೇನಾಗ್ತದೆ, ದುಷ್ಟಶಕ್ತಿಗಳ ಸಮೂಹ ಗುಂಪುಗಳೇನಾಗ್ತದೆ, ಅದು ಯಾವುದಾದ್ರೂ ಒಂದು ಗುಂಪನ್ನ, ಒಂದು ಆತ್ಮವನ್ನು ಆವಾಹನೆ ಮಾಡ್ಕೊತಾರೆ.
ಹ್ಞೂ ಓಕೆ, ಅಂದರೆ ಆತ್ಮ ಒಂದು ಯಾವುದೋ ಒಂದು ಆತ್ಮ ಬೇಕಾಗುತ್ತೆ ಅಲ್ಲಿ.
ಹೌದು, ಯಾವುದೋ ಒಂದು ದುಷ್ಟಶಕ್ತಿ ಆತ್ಮನ,
ಹ್ಞೂ ಹ್ಞೂ ಅಂದರೆ ಇವ್ರು ಹೇಳೋ ಕೆಲಸನ ಹೋಗಿ ಮಾಡೋದಕ್ಕೋಸ್ಕರ ಆತ್ಮ ಬೇಕಾಗ್ತದೆ.
ಹೌದು, ಬೇಕೇ ಬೇಕು.
ಹಾಂ, ಈ ಆತ್ಮಗಳನ್ನ ಎಲ್ಲಿ ಸಂಪಾದನೆ ಮಾಡ್ಕೋತಾರೆ?
ಈಗ ಆತ್ಮಗಳು ಸಂಪಾದನೆ ಮಾಡಬೇಕಂದ್ರೆ ಈಗ ಎಲ್ಲಾದರೂ ನೋಡಿ, ಒಂದಷ್ಟು ಅನ್ನ ಹಾಕಿ ಆ ಟೀನಲ್ಲಿ, ಅಲ್ಲಿ ಕಾಗೆ ಯಾವುದು ಇಲ್ಲ ಅಂದ್ಕೊಳ್ಳಿ, ಅನ್ನ ಹಾಕಿ ಕಾಗೆ ಬರ್ತದೆ.
ಹಾಂ ಹ್ಞೂ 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 ಹ್ಞೂ
ಅಲ್ಲೆಲ್ಲಿ ಇರುವೆ ಇಲ್ಲ ಅನ್ನಿ, ಬೆಲ್ಲ ಹಾಕಿ 10 ನಿಮಿಷಕ್ಕೆ ಇರುವೆ ಬರ್ತದೆ. ಅದೆಲ್ಲಿಂದ ಬರ್ತದೆ? ಅದು ಜೀವಿ ಇರೋಂಥದ್ದು, ಪ್ರಾಣ ಇರೋಂಥದ್ದು, ನಮ್ಗೆ ಗೊತ್ತಿರೋಂಥದ್ದೇ. ಎಲ್ಲಿಂದ ಬರ್ತದೆ ಅಂತದ್ದು ಗೊತ್ತಾಗಲ್ಲ. ಇರುವೆಗೆ ವಾಸನೆ ನೋಡಿ ಬರ್ತದೆ, ಕಾಗೆ ದೃಷ್ಟಿಯಿಂದ ನೋಡ್ತದೆ. ಕಾಗೆ ವಾಸನೆ ಹೋಗಲ್ಲ, ದೃಷ್ಟಿ.
ಕಣ್ಣು, ಕಾಗೆ ಕಣ್ಣು ಅಂತೀವಿ.
ಕಾಗೆ ಕಣ್ಣು ಅಷ್ಟು ದೃಷ್ಟಿ ಅದಕ್ಕೆ. ಎಷ್ಟು ದೂರದಲ್ಲಿ ನೀವು ಊಟ ಹಾಕಿದ್ರು ಕೂಡ ಕಾಗೆ ಕಣ್ಣು.
ಕಾಣುತ್ತೆ.
ಊಟ ಹಾಕಿದ್ರೆ ಕಾಗೆ ಕಣ್ಣು ಎಲ್ಲೇ ಕಾಗೆ ಇರಲಿ ಬರ್ತದೆ. ಅದೇ ಥರನೇ ಈ ಕೆಲವು ದುಷ್ಟಶಕ್ತಿಗಳನ್ನ ಆವಾಹನೆ ಮಾಡ್ಕೊಂಡ್ರೇನೆ ಅವರು ಪ್ರಯೋಗ ಮಾಡೋಕ್ಕಾಗೋದು. ಕರ್ಕೊಂಡಾಗ ಒಂದು ಕಡೆ ಅದಕ್ಕೆ ಬೇಕಾಗಿದ್ದು ಊಟ ಉಪಚಾರಗಳು, ಅದು ಏನು ನಿಯಮ ಇದೆ, ಅದು ಏನು ಬಟ್ಟೆ ಧರಿಸ್ತದೆ, ಪ್ರತಿಯೊಂದನ್ನು ಅಲ್ಲಿ ಇಟ್ಕೊತಾರೆ. ಆ ಪೂಜೆ ನಿಯಮ ಆಕರ್ಷಣೆ ಮಾಡೋದಕ್ಕೆ, ಆವಾಹನೆ ಮಾಡೋದಕ್ಕೆ ಏನೆಲ್ಲ ಇದೆಯೋ ಅದನ್ನೆಲ್ಲ ಒಂದು ಕಡೆ ಮಶಾಣದಲ್ಲಿ ಇಟ್ಕೊತಾರೆ. ಕೆಲವು ಪ್ರಯೋಗಗಳು ಮಾಡುವಾಗ ಮೈ ಮೇಲೆ ಬಟ್ಟೆ ಇರೋದಿಲ್ಲ ಕೆಲವು ಪೂಜೆಗಳಿಗೆ.
ಯಾರೋ ಪೂಜಾರಿ, ಯಾರೋ ಈ ಒಂದು ಮಾಂತ್ರಿಕನಿಗೆ,
ಮಾಂತ್ರಿಕರಿಗೆ ಏಕಾಂತವಾಗಿ ಏಕಾಂಗಿ ಇರ್ತಾರೆ ಕೆಲವು ಪೂಜೆಗಳಿಗೆ.
ಓಕೆ ಓಕೆ, ಯಾವ ಥರದ ಪೂಜೆ ಇದು?
ಇದು ಬಂದು ದೊಡ್ಡ ದೊಡ್ಡ ಕೆಲಸಗಳು ಮಾಡಿಸ್ತಾರೆ. ಈಗ ದೊಡ್ಡದೊಂದು ಕಂಪ್ನಿ ಇರುತ್ತೆ, ಅದು ಮುಚ್ಚಬೇಕು. ಮುಚ್ಚು ಅಂದರೆ ಮುಚ್ಚಲ್ಲ, ಬೇರೆಯವ್ರಿಗೆ ಅದರಿಂದ ಏನೋ ಉಪಯೋಗ ಇರುತ್ತೆ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ಗಳು, ದೊಡ್ಡ ದೊಡ್ಡ ಜಾಗಗಳನ್ನು ಅವರು ಅಲ್ಲಿಂದ ಕ್ಲೋಸ್ ಮಾಡಿಸ್ಬೇಕು. ಅಲ್ಲಿ ಏನು ಬಿಸ್ನೆಸ್ಗಳು ನಡೀದಂಗೆ ಆಗಬೇಕು. ಅಲ್ಲಿ negative energy ತುಂಬಿಸ್ಬೇಕು. ಆ negative energy ತುಂಬಿಸ್ಬೇಕಾದ್ರೆ ನೆಗೆಟಿವ್ ಎನರ್ಜಿನ ಇವರು ಆವಾಹನೆ ಮಾಡ್ಕೊಂಡು ಅಲ್ಲಿಗೆ ಪ್ರಯೋಗ ಮಾಡ್ತಾರೆ. ವ್ಯಕ್ತಿ ಅಲ್ಲೇ ಇರ್ತಾರೆ, ಮಾಡೋಂಥ ವ್ಯಕ್ತಿ ಮಶಾಣದಲ್ಲೇ ಇರ್ತಾರೆ. ಆ ಶಕ್ತಿನ ಅಲ್ಲಿಗೆ ಕೊಟ್ಟು ಕಳಿಸ್ತಾರೆ. ಕರೆಕ್ಟಾಗಿ ಅದಕ್ಕೆ ಜಾಗ ಹೇಳಿ, ಇಂಥ ಅಡ್ರೆಸ್ ಹೇಳಿ, ಹಿಂಗೆ ಆಗಬೇಕು ಹಿಂಗೆ ಹೋಗ್ಬೇಕು ಅಂತಂದು ಹೇಳಿ ಅದನ್ನು ಪ್ರಯೋಗ ಮಾಡ್ತಾರೆ. ಅದಕ್ಕೆ ಖುಷಿ ಮಾಡ್ತಾರೆ. ಖುಷಿ ಮಾಡಿದಾಗ ಸರ್ವಸಾಮಾನ್ಯವಾಗಿ ಅದ್ರ ಮಂತ್ರಗಳು ಹೆಂಗಿರ್ತದೆ ಅಂದರೆ, ಮಂತ್ರಗಳು ನಾವು ಹೇಳೋಕೆ ಆಗೋದಿಲ್ಲ ಈಗ. ಎಲ್ಲರನ್ನೂ ನಾವು ಬಿಚ್ಚಿ ತೋರಿಸ್ಕೋಬಾರ್ದು, ಅದಕ್ಕೊಂದು ಸ್ಥಾನಮಾನ ಇರುತ್ತೆ. ಇಲ್ಲಿ ಅವ್ರ ಶಕ್ತಿ ಮೀರಿ ಸೌಂಡ್ ಇರುತ್ತೆ.
ಓಕೆ.
ಮೈ ಮೇಲೆ ಬಟ್ಟೆ ಇರೋದಿಲ್ಲ, ಶಕ್ತಿ ಮೀರಿ ಇರುತ್ತೆ. ಯಾವ ಥರ ಅಂದರೆ ತುಂಬ ಭಯಂಕರವಾಗಿ ಆ ಸೌಂಡು, ಅದನ್ನು ಕರಿಯೋದು.
ಓಕೆ.
ಆ ದುಷ್ಟಶಕ್ತಿನ ಕರಿಬೇಕು ಅಂದರೆ ಅಷ್ಟು ಭಯಂಕರವಾಗಿ ಕರಿಬೇಕು. ಆ ಮಂತ್ರ ಇರೋದೇ ಹಂಗೆ.
ಇವ್ರ ಹತ್ರ ಅದು ಬಂದಾಗ ಇವರು ಏನಾದರೂ ರಕ್ಷಣೆ ಇಟ್ಕೊಂತ ಇರ್ತಾರ? ಯಾಕಂದ್ರೆ ಅವ್ರು ಬಂದು ಇವ್ರಿಗೇನು ಡ್ಯಾಮೇಜ್ ಆಗ್ದಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ
ಏಕ್ದಮ್ ಬಂದಾಗ ಎಂಥ ವ್ಯಕ್ತಿನೇ ಆಗಲಿ ಅವ್ರದ್ದು ಶರೀರನೇ, ಅದು ಬಂದ ತಕ್ಷಣನೇ ಸಿಗ್ನಲ್ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಂದ ತಕ್ಷಣನೇ ಅದಕ್ಕೆ ಊಟ ಉಪಚಾರ ಅನ್ನೋದು ರೆಡಿ ಮಾಡಿರ್ಬೇಕು ಮುಂಚೆನೆ.
ರೆಡಿ ಮಾಡಿರಬೇಕು, ಹಾಂ, ಏನು ಕೊಟ್ಟಿರ್ತಾರಂತ? ಓಕೆ, ಊಟ.
ಆ ಊಟ ದುಷ್ಟಶಕ್ತಿಗಳಿಗೆ ಪ್ರಿಯವಾದ ಊಟ ರಕ್ತ,
ಹ್ಞೂ <laughs> ಯಾವುದೋ ಪ್ರಾಣಿ ಬಲಿ ಕೊಟ್ಟಿರ್ತಾರೆ.
ಕರಿ ಕೋಳಿ ರಕ್ತ, ಕರಿ ಹಂದಿ ರಕ್ತ.
ಹಾಂ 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 ಹಂದಿ ರಕ್ತ ಬಳಸಿ ಕೆಟ್ಟಕ್ಕೆ ಮಾಡೋರೆ ಅಂತ ಸಾಕಷ್ಟು ಕೇಳಿದ್ದೀವಿ.
ಹೌದು, ತುಂಬ ಕ್ರೂರವಾದಂಥ ದುಷ್ಟಶಕ್ತಿಗಳಿಗೆ ಕರಿ ಕೋಳಿ, ಕರಿ ಹಂದಿ ರಕ್ತ, ಮೂರು ಬೆಳೆ ಬಂದಿರತಕ್ಕಂಥ ನೆಲ್ಲು ಹಕ್ಕಿ, ಭತ್ತದ ಗದ್ದೆ ಕೊಯ್ತಾರೆ, ತೇವ ಇರ್ತೈತೆ, ಉಳ್ಳಕ್ಕಾಗಲ್ಲ, ಹಂಗೆ ಬಿಟ್ಬಿಟ್ರೆ ಸ್ವಲ್ಪ ದಿವಸಕ್ಕೆ ಮತ್ತೆ ಅದರಲ್ಲಿ ಮೋಸ ಹೊಡೆದು ಮತ್ತೆ ಅಕ್ಕಿ ಬರ್ತದೆ.
ಹಾಂ ಹ್ಞೂ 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 ಬರುತ್ತೆ
ಮತ್ತೆ ಅದು ಕಟ್ ಮಾಡಿದ್ರೆ ಮೂರನೇ ಬೆಳೆ ಬರ್ತದೆ.
ಬರುತ್ತೆ.
ಆ ಅಕ್ಕಿ ಜಾಸ್ತಿ ಬೇಕಿಲ್ಲ, ಇಷ್ಟು ಒಂದು ಇಡೀ,
ಹ್ಞೂ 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 ಒಂದೇ ಇಡಿ. ಹ್ಞೂ ಹ್ಞೂ
ಒಂದು ಇಡೀ ಅದು ಯಾವ ದಿಕ್ಕಿನಲ್ಲಿ ಬರ್ತಿದೆ ಅಂತ ಅಂದ್ಕೊಳ್ಳೋದು ಇವ್ರಿಗೆ ಸಿಗ್ನಲ್ ಬರ್ತದೆ.
ಹ್ಞೂ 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 ಹಾಂ, ದುಷ್ಟಶಕ್ತಿ <laughs> ಹೆಂಗೆ ಗೊತ್ತಾಗುತ್ತೆ?
ಬಾಗಿಲಿರುತ್ತೆ ಪೂಜೆಗೆ, ಪೂಜೆಗೆ ಬಾಗಿಲಿರುತ್ತೆ.
ಹೌದಾ? ಹಾಂ
ಮುಗ್ಗರು ರಂಗೋಲಿ ಹಾಕಿರ್ತಾರೆ,
ಹಾಂ ಹ್ಞೂ
ರಂಗೋಲಿ ಹಾಕಿ ದಾರ ಹಾಕಿರ್ತಾರೆ.
ಹ್ಞೂ
ಅದೆಲ್ಲಿ ಜಾಗ ಇರಲ್ಲ ಅದು ಒಳಗಡೆ ಬರೋಕ್ಕೆ.
ಒಂದು ಮಂಡಲ ಮಾಡಿರ್ತೀರ. ಹ್ಞೂ
ಮಂಡಲ ಮಾಡಿ ಪ್ರತಿಯೊಂದು ಕಡೆಯಲ್ಲೂ ಕಟ್ಟು ಮಾಡಿರ್ತೀವಿ, ಕಟ್ಟು ಮಂತ್ರಗಳು ಮಾಡಿರ್ತೀವಿ.
ಹ್ಞೂ ಹ್ಞೂ ಓಕೆ.
ಆ ಕಟ್ಟು ಮಂತ್ರಗಳು ಎಲ್ಲ ಕಡೆಯಲ್ಲೂ ಕಟ್ಟು ಮಂತ್ರಗಳು ಮಾಡಿ ಒಂದು ಕಡೆ ಗ್ಯಾಪ್ ಬಿಟ್ಟಿರ್ತೀವಿ, ಅಲ್ಲೇ ಬರಬೇಕು.
ಹ್ಞೂ ಅಲ್ಲೇ ಬರಬೇಕದು. ಹಾಂ
ಅದಲ್ಲಿ ಬಂದ ತಕ್ಷಣ ಈಗ ನೆಂಟರ ಮನೆಗೆ ಬರೋಷ್ಟೊತ್ತಿಗೆ ಅಲ್ಲಿ ಕಾಲಿಗೆ ನೀರು ಕೊಟ್ಬಿಟ್ರೆ ಕಾಲ ಮೇಲೆ ನೀರು ಹಾಕೋತಾರೆ, ಕೂಲ್ ಆಗೋತಾರೆ ಅವರು, ಸಮಾಧಾನ ಆಗುತ್ತದೆ.
ಹೌದು, ಸಮಾಧಾನ ಆತಾರೆ.
5 ನಿಮಿಷ ಮನೇಲಿ ಕೂತ್ಕೊಂಡು ಕಾಫಿ ಗಿಪಿ ಆಗೋಷ್ಟು ಅಲ್ಲಿ ತನಕ ಇರ್ತದೆ.
ಓಕೆ. ಹ್ಞೂ ಹ್ಞೂ
ಹಾಗೆ ಅದು ಬರೋ ರಭಸಕ್ಕೆ ಅಲ್ಲಿ ಇಟ್ಬಿಟ್ರೆ ಅದಕ್ಕೆ ಕರೆಕ್ಟಾಗಿ ಅದು ಸಮಾಧಾನ ಆಗೋಗಿ ಖುಷಿ ಆಗೋಗಿ ಅದು ಪೂಜೆ ಮೇಲೆ ಬರ್ತದೆ.
ಹ್ಞೂ ಶಾಂತಿ ಆಗಿರ್ತದೆ. ಹಾಂ ಹಾಂ ಹ್ಞೂ ಹ್ಞೂ
ಪೂಜೆ ಮೇಲೆ ಬಂದಾಗ ಕೆಲವು ಪೂಜೆಯಲ್ಲಿ ಶೇಕಿಂಗ್ಗಳಾಗ್ತವೆ, ಕಣ್ಣು ಕಾಣಲ್ಲ, ಶೇಕ್ ಆಗ್ತದೆ,
ಹ್ಞೂ ಹ್ಞೂ ಅಲ್ಲಿರೋ ಐಟಮ್ಸ್ ಎಲ್ಲ ಅಂದರೆ ಅದ್ರದ್ದು ಆ ಸ್ಥಾನ ಎಲ್ಲ ಬಂದೈತೆ ಅನ್ನೋ ಫೀಲಿಂಗ್ ಕೊಡ್ತದೆ ಅದು.
ಐಟಮ್ ಶೇಕ್ ಆಗ್ತದೆ. ಹೌದು, ಶೇಕ್ ಆಗ್ತದೆ.
ಹ್ಞೂ ಹ್ಞೂ
ಎಲ್ಲಾದ್ರೂ ಕಲ್ಲು ಶೇಕ್ ಆಗುತ್ತಾ?
ಕಲ್ಲು ಎಲ್ಲಿ ಕದಲುತ್ತೆ? ಎಲೆ ಆದರೆ ಕದಲುತ್ತೆ, ಇಲ್ಲ ಪೇಪರ್ ಆದರೆ ಅಲ್ಲಾಡುತ್ತೆ. ಕಲ್ಲು ಚಾನ್ಸೇ ಇಲ್ಲ.
ಕಲ್ಲು ಕದಲುತ್ತಾ?
ಇಲ್ಲ.
ಕನಿಷ್ಠ 100 ಗ್ರಾಮು, 50 ಗ್ರಾಮು, ಒಂದು 25 ಗ್ರಾಮು, 25 ಇಲ್ಲ ಇನ್ನೂ ಜಾಸ್ತಿನೇ ತೂಕ ಇರುತ್ತೆ.
ಹ್ಞೂ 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 ಹ್ಞೂ
ಅದು ಯಾವ ಕಲ್ಲು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹ್ಞೂ
ಬ್ರಾಹ್ಮಣ್ಸ್ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಈ ಸೀಕ್ರೆಟ್ ಹೇಳ್ಬಾರ್ದು, ಹೇಳ್ತಿದ್ದೀನಿ.
ಹ್ಞೂ
ಕಲ್ಲು ಯಾಕೆ ಕದಲೋದಿಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಕದಲಲ್ಲ ಅನ್ನೋರು ನಾನು ಹೇಳೋ ಕಲ್ಲು ತಂದು ನನ್ನ ಕೈ ಕೊಡಲಿ,
ಹ್ಞೂ ಹ್ಞೂ
ಎಷ್ಟು ದೂರ ಇಡು ಅಂತೇಳಿ ಅಷ್ಟು ದೂರ ಇಡ್ತೀನಿ,
ಹ್ಞೂ
ಅಲ್ಲಿ ಕದಲಿಸ್ತೀನಿ.
ಇಲ್ಲೇ ಇಲ್ಲಿಂದ.
ಹೌದು,
<laughs> ಅಂದರೆ ಹ್ಞೂ ಹ್ಞೂ
ಟೈಮಿಂಗ್ ಸಿಕ್ಕಲಿ, 5 ಸೆಕೆಂಡ್ ಕದಲ್ಸು ಅಂತ, 10 ಸೆಕೆಂಡು ಅವ್ರು ಹೇಳ್ದಂಗೆ ಕೇಳ್ತೀನಿ.
ಹ್ಞೂ <laughs> ಅವ್ರು ಯಾವ ಟೈಮ್ಗೆ ಹೇಳ್ತಾರೋ ಆ ಟೈಮ್ಗೆ.
ಹಾಂ, ಎಷ್ಟು ಸೆಕೆಂಡ್ಗೆ ಅವ್ರು 3 ಚಿಟಿಕೆ ಹಾಕೋಷ್ಟೊತ್ತಿಗೆ ಕದಲ್ಬೇಕಾ, ಅಲ್ಲೇ ಕರೆಂಟ್ ಕದಲ್ತದೆ.
ಹ್ಞೂ
ಅದು ನಾವು ಹೇಳ್ದಂಗೆ ಕೇಳುತ್ತೆ.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಒಂದು ಆತ್ಮ ಐತೆ ಅದರಲ್ಲಿ ಅಂತ.
ಬ್ರಾಹ್ಮಣರು ಹಾಂ 100%.
ಓಕೆ, ಒಂದು ಜೀವ ಐತೆ.
ಹ್ಞೂ, ಕದಲುತ್ತದು, ತೋರಿಸ್ತೀನಿ ನಾನು.
ಹ್ಞೂ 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 ಓಕೆ ಓಕೆ.
ಎಷ್ಟು ನೋಡಿದ್ದಿ ನಾವು,
ಹ್ಞೂ ಹ್ಞೂ ಹ್ಞೂ
ಎಷ್ಟು ನೋಡಿದ್ದಿ ನಾವು, ಎಲ್ಲ ದುಷ್ಟದ ಕೆಲಸನೇ ಮಾಡುತ್ತದು, ತುಂಬ ದುಷ್ಟ ಕೆಲಸ ಮಾಡುತ್ತೆ, ಹೇಳಿದ್ ಮಾಡುತ್ತೆ.
ಹ್ಞೂ ಹೇಳಿದ್ದು ಮಾಡುತ್ತೆ. ಈ ಕಲ್ಲು ಹೆಂಗೆ ಸಂಪಾದನೆ ಮಾಡೋದು ಇದ್ರ ಬಗ್ಗೆ?
ಚೌಡಿ ಅಲ್ಲ, ಚೌಡಿಯವ್ರ ತಾತ ಅದು,
ಚೌಡಿಕ್ಕಿಂತ ದೊಡ್ಡದು.
ಚೌಡಿಯವ್ರ ತಾತ ಅದು.
ಓಕೆ, ಚೌಡಿನೇ ದೊಡ್ಡದು ಅಂತೀವಿ.
ಅಯ್ಯೋ, ಚೌಡಿಗಿಂತ ತಾತ.
ಹಾಂ ಹಾಂ
ಚೌಡಿನಲ್ಲಿ ಎರಡು ಗುಣನೂ ಇದೆ,
ಹ್ಞೂ
ರಕ್ಷಣೆನೂ ಮಾಡುತ್ತೆ, ಶಿಕ್ಷೆನೂ ಮಾಡುತ್ತೆ.
ಸೊ ಈ ಕಲ್ಲು ಬಗ್ಗೆ ನೆಕ್ಸ್ಟ್ ಮಾತಾಡೋಣ ನಾವು ಡೀಟೇಲಾಗಿ, ಅದು ಹೆಂಗೆ ಸಂಪಾದನೆ ಮಾಡೋದು ಇವೆಲ್ಲನೂ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸೋಣ ಮತ್ತೆ.
ಹ್ಞೂ ಹ್ಞೂ
ಸೊ ಇದೊಂದು ಪೂಜೆ ಇಟ್ಟಿದ್ದು ಆ ಒಂದು ಆಹ್ವಾನ ಆಯಿತು.
ಪೂಜೆ ಇಟ್ಟಿದ್ದು ಆವಾಹನೆ ಆಯಿತು.
ಹ್ಞೂ
ಇದು ಬೇರೆಯವರು ಯಾರು ಇರಲ್ಲ, ಯಾಕಂದರೆ ಪೂಜೆ ಮಾಡೋಂಥ ಮಾಂತ್ರಿಕನಿಗೆ ಅದು ಅನುಭವ ಇರುತ್ತೆ, ಭಯ ಆಗಲ್ಲ ಕೆಲಸಗಾರನಿಗೆ.
ಹ್ಞೂ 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 ಹ್ಞೂ
ಬೇರೆಯವರಿದ್ದರೆ ಅಲ್ಲಿ ಅಷ್ಟೇ ಅವ್ರಿಗೆ ತಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಭಯಂಕರವಾಗಿರ್ತೈತೆ ಅದು ಪೂಜೆ.
ಹ್ಞೂ ಸೊ ಅವು ಕಣ್ಣಿಗೇನು ಕಾಣಲ್ಲ, ಬಟ್ ಅದು ಸೂಚನೆಗಳಿಗೆ ಮಾತ್ರ ಗೊತ್ತಾಗುತ್ತೆ.
ಸೂಚನೆಗಳು ಗೊತ್ತಾಗುತ್ತೆ, ಕಣ್ಣಿಗೇನು ಕಾಣಲ್ಲ ಅಂದ್ರೂ ಸೂಚನೆಗಳು, ದಾರ ಶೇಕಾಗೋದು, ಅಲ್ಲಿ ನಾವು ಇಟ್ಟಿರ್ತಕ್ಕಂಥ ವಸ್ತುಗಳು ಶೇಕಾಗೋದು.
ಹ್ಞೂ ಹ್ಞೂ ಬೈ ಚಾನ್ಸ್ ಇದೇನೋ ಗಾಳಿಗೆ ಹಾಕ್ತಾರೆ, ಗಾಳಿಗೆ ಅಲ್ಲಾಡ್ತಾ ಇದೆ ಅನ್ನೋ ಫೀಲಿಂಗ್ ಬಂದರೆ?
ಇಲ್ಲ ಇಲ್ಲ, ತೂಕದ ವಸ್ತುಗಳು ಶೇಕಾಗ್ತವೆ.
ಹ್ಞೂ ಗಾಳಿಗೆ ಆಗದೆ ಇರೋವು ಶಾಕ್ ಆಗ್ತವೆ.
ಆ ಆವಾಹನೆ ಮಾಡಿದಾಗ ನೀನು ಎಲ್ಲಿದ್ಯಾ, ನೀನು ಇಂಥ ಕಡೆ ನೀನು ತೋರಿಸ್ಕೊಡು ಅಂದಾಗ ಅಲ್ಲಿ ಯಾವುದೋ ಒಂದು ವಸ್ತು ಶೇಕಾಗದೆ ಇರ್ತಕ್ಕಂಥ ವಸ್ತು ಮೇಲೆ ನಾವು ಕೇಳಿದಾಗ ಅದು ಶೇಕಾಗತ್ತೆ.
ಹ್ಞೂ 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 ಓಕೆ, ಆವಾಗ ಅದು ಆಹ್ವಾನ ಆಯಿತು, ಇಲ್ಲಿದೆ ಅಂತ.
ಹೌದು,
ಆವಾಗ ನೀವು ಹೇಳಿದ್ದು ಕೇಳ್ತಾ ಇದೆ ಅಂತ ಅದು ಅನಿಸುತ್ತೆ.
ಆಯಿತು. ನೀನು ಎಲ್ಲಿದ್ಯಾ, ಪೂಜೆದಲ್ಲಿ ಯಾವ ಭಾಗದಲ್ಲಿದೆಯಾ, ಯಾವ ವಸ್ತುವಲ್ಲಿದೆಯಾ, ಇಂಥ ವಸ್ತು ಕಡೆಗೆ ಬಾ ಅಂದಾಗ ಆ ವಸ್ತು ಶೇಕಾಗತ್ತೆ.
ಹ್ಞೂ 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 ಹ್ಞೂ
ಆವಾಗ ಏನಾಗ್ತದೆ, ಕರೆಕ್ಟಾಗಿ ನಾನೊಂದು ವಸ್ತು ಇಟ್ಟಿದ್ದೀನಿ ಅಲ್ಲಿ, ಆ ವಸ್ತುವಲ್ಲಿ ಹೋಗಿ ಸ್ಥಿರ ಆಗು,
ಹ್ಞೂ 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 ಹ್ಞೂ
ಸ್ಥಿರ ಆಗು, ಅಲ್ಲಿ ಮಂತ್ರ ಬರ್ತದೆ.
ಹ್ಞೂ ಓಕೆ.
ಆ ಮಂತ್ರ ಎಲ್ಲ ಆಣೆ ಭಾಷೆಗಳೇ,
ಹಾಂ ಹಾಂ ಆಣೆ ಮಾಡಿ, ಆ ದೇವ್ರ ಮೇಲೆ ಈ ದೇವ್ರ ಮೇಲೆ ಹಿಂಗೆ.
ಆಣೆ ಮಾಡೋದು
ಓಕೆ, ಆಣೆಗಳು ಮಾಡಿಸ್ಬಿಟ್ಟು ಕಳಿಸ್ಬಿಡೋದು.
ತುಂಬ ದೊಡ್ಡ ಮಂತ್ರ ಅದು. ಬಂದ್ ಮಾಡೋದು ಆ ವಸ್ತುನಲ್ಲಿ, ನೀನು ಇಲ್ಲಿರೋ, ಅದು ಮನೆ, ಅದಕ್ಕೆ
ಹಾಂ ಹ್ಞೂ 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 ಹ್ಞೂ
ಆಣೆಗಳು ಬರ್ತದೆ ಮಂತ್ರದಲ್ಲಿ.
ಹ್ಞೂ ಹ್ಞೂ
ಆಣೆಗಳು ಮಾಡಿ ಅದ್ರ ಕಡೆಯಿಂದ ವಾಗ್ದಾನ ತಗೊಂಡು ಮತ್ತೆ ಅಲ್ಲಿ ಕೊಟ್ಬಿಡೋದು, ಇಂಥ ಕೆಲಸ ಇದೆ ನಿನಗೆ, ಇಂಥ ಕೆಲಸನ ನೀನು ಇಷ್ಟು ದಿನದಲ್ಲಿ ಮುಗಿಸ್ಬೇಕು, ಇಂಥ ಕಡೆ ಹೋಗಬೇಕು ಅಂಥೇಳಿ ಆ ಜಾಗದೊಂದಷ್ಟು ಮಣ್ಣು
ಹ್ಞೂ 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 ಎಲ್ಲಿ ನಾವು ಪ್ರಯೋಗ ಮಾಡಬೇಕು ಅಂತ ಆ ಜಾಗದಿಂದ ಮಣ್ಣು ತರಿಸಿರ್ತೀರ ಇಲ್ಲಿ ತೋರ್ಸೋಕ್ಕೆ.
ಪ್ರಯೋಗ ಮಾಡಬೇಕಾಗಿದೆಯೋ
ಹಾಂ,
ಆ ಮಣ್ಣು ಅದ್ರ ಮೇಲೆ ಹಾಕಿದ್ರೆ ಅದು ನೋಡುತ್ತೆ ಪ್ಲೇಸ್ನ.
ಹ್ಞೂ ಇದಕ್ಕೆ ದೃಷ್ಟಿ ಅಲ್ಲಿಗೆ ಓಡುತ್ತೆ, ಇಲ್ಲಿಂದನೇ ಆ ಜಾಗ ನೋಡಿಬಿಡುತ್ತೆ ಇದು.
ಹಾಂ, ಹೌದು, ಯಾವ ಜಾಗದಲ್ಲಿ ಎತ್ಕೊಂಡ್ಬಂದ್ರಿ ಇದನ್ನ ಮಣ್ಣದ ಅಂತಂದೇಳಿ ಅದು ನೋಡುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಪ್ರಯೋಗ ಮಾಡೋದು. ಆವಾಗ
ಹ್ಞೂ
ಪ್ರಯೋಗ ಮಾಡಿದರೆ ಅದು ಅಲ್ಲಿಂದ ಸೀದಾ ಜಾಗ ತಲುಪುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಉದ್ಭವ ಮಾಡುತ್ತೋ ಮತ್ತು ಅದಕ್ಕೆ ವಿಶ್ರಾಂತಿ ಬೇಕಾದಾಗ ನಾವೇನು ಜಾಗ ಮಾಡಿರ್ತೀವಿ ವಸ್ತು ಅದರಲ್ಲಿ ಬಂದು ಬರ್ತದೆ.
ಹ್ಞೂ ಅಲ್ಲಿಗೆ ಬರುತ್ತೆ.
ಆ ವಸ್ತುನ ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಯಾವಾಗಲೂ ಕತ್ತಲೆ ಇರೋ ಜಾಗದಲ್ಲಿ ಇಡ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಅಲ್ಲಿಗೆ ಹೋಗುತ್ತೆ, ಮತ್ತೆ ಅದಕ್ಕೆ ವಿಶ್ರಾಂತಿ ಬೇಕಾದರೆ ಇಲ್ಲಿ ಆ ಜಾಗದಲ್ಲಿ ಬಂದು ಇರುತ್ತೆ, ರೆಸ್ಟ್ ಮಾಡುತ್ತೆ.
ಹ್ಞೂ ಇಲ್ಲಿ ಬಂದು ರೆಸ್ಟ್ ಮಾಡುತ್ತೆ. ಅದಕ್ಕೆ ಊಟ ಎಲ್ಲ ತಿರ್ಗಿ ನಾನು ಕೊಡ್ತಾ ಹೋಗ್ಬೇಕಾ?
ಕೊಡ್ತಾ ಇರಬೇಕು, ಊಟ ಕೊಡಬೇಕು, ಊಟ ಕೊಡಬೇಕು.
ಓಕೆ. <laughs> ಹ್ಞೂ ಸೇಮ್ ರಕ್ತನೇ.
ರಕ್ತದ ಅನ್ನ,
ಹ್ಞೂ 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 ಇದು ಹ್ಞೂ ಹ್ಞೂ
ರಕ್ತದ ಅನ್ನ ಪೂಜೆಗೆಲ್ಲ ಜೋಡಿಸಿರ್ತೀವಿ ಕೆಲವು ಕೆಲವು ಪದಾರ್ಥಗಳು, ಮತ್ತು ಅದೆಲ್ಲನೂ ಬಿಡ್ತೀವಿ. ಅದು ಬಂದು ಸೇರ್ಕೊಂಡು ಆದಮೇಲೆ ರಕ್ತದ ಅನ್ನ ಒಂದು ಕುಂಬಾರರ ಮಡಿಕೆ, ಒಂದೇ ಕಣ್ಣಿರ್ಬೇಕು ಅದಕ್ಕೆ.
ಹ್ಞೂ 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 ಹ್ಞೂ
ಕುಂಬಾರ ಮಡಿಕೆ ಅಮಾವಾಸ್ಯೆ ದಿವಸ ಮಾಡಿಸಿ ಅದಕ್ಕೊಂದು ಕ್ಯಾಪ್ ಮಾಡಿಸಿ, ಆ ಕ್ಯಾಪ್ ಮೇಲೆ ಒಂದು ಕರಿ ಬಟ್ಟೆ ಹಾಕಿ ಅದರೊಳಗಡೆ ಕರಿ ಗಂಟು ಹಾಕಿ ಆ ಗಂಟಲ್ಲಿ ಆ ವಸ್ತು ಇಡ್ತೀವಿ.
ಹ್ಞೂ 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 ಹ್ಞೂ
ಆ ವಸ್ತು ಈಚಲ ಮರದಲ್ಲಿ ಇರ್ತಕ್ಕಂಥ ಕಲ್ಲು.
ಓಕೆ. ಈಚಿನ ಮರದಲ್ಲಿ ಹೆಂಗೆ ಕಲ್ಲು?
ಅದೇ ನಿಗೂಢ.
ಸೊ ಇದ್ರ ಬಗ್ಗೆನೂ ನೆಕ್ಸ್ಟ್ ಮಾತಾಡೋಣ. ಸೊ ಇವೆಲ್ಲ ಒಂದಷ್ಟು ಸೀಕ್ರೆಟ್ ವಿಚಾರಗಳಿದ್ದಾವೆ.
ಹೌದು.
ಸೊ ಇದು ಸ್ವಲ್ಪ ಲೆಂತಿ ವಿಡಿಯೋ ಆಯಿತು, ಇದನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ಕೊಳ್ಳೋಣ.
ಹಾಂ.
ನೆಕ್ಸ್ಟ್ ವಿಡಿಯೋದಲ್ಲಿ ಸೇಮ್ ಇವುಗಳನ್ನ ಇದೇ ವಿಚಾರಗಳನ್ನ ಕಂಟಿನ್ಯೂ ಮಾತಾಡೋಣ. ಸೊ ವೀಕ್ಷಕರೇ, ತುಂಬ ದೊಡ್ಡದು ಲೆಂತಿ ವಿಡಿಯೋ ಆಯ್ತೈತೆ. ಸ್ಪೆಷಲಿ ಬ್ರಾಹ್ಮಣರದ್ದು ಒಂದು ಕಲ್ಲು ಹೇಳಿದ್ರು, ಅದಕ್ಕೆ ಜೀವ ಯಾವ ಥರ ಬರುತ್ತೆ, ಅದನ್ನ ಹೆಂಗೆ ಸಂಪಾದನೆ ಮಾಡ್ತಾರೆ. ಈಗ ಒಂದು ಈಚಲ ಮರದ ಕಲ್ಲು ಹೇಳೋರೆ, ಅದನ್ನು ಯಾವ ರೀತಿ ಯಾವ ಥರ ಸಂಪಾದನೆ ಮಾಡ್ತಾರೆ, ಇದೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇರೋ ವಿಚಾರ. ಸಾಮಾನ್ಯ ಜನಗಳಿಗೆ ಇದರಲ್ಲಿ ಈ ವಿಚಾರನೇ ಗೊತ್ತಿಲ್ಲ. ಅಂಥ ವಿಚಾರಗಳನ್ನ ನಾನು ಮುನ್ಷಮ್ಮನವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.